ಹಾಂ ಹೌದು,
ದಿನಗಣನೆ ಆರಂಭ ಆಗ್ತಿದೆ ಸರ್, ಪಕ್ಷದ ವತಿಯಿಂದ ಯಾವ ತರ ಸಜ್ಜಾಗ್ತಾ ಇದ್ದೀರಾ ಅಂತ?
ನಾವು ಈಗ ಏನು ಮರು ಎಣಿಕೆ ಪ್ರಾರಂಭ ಆಗುತ್ತೆ, ಬಹುತೇಕ ಇನ್ನೊಂದು ಹತ್ತು ದಿವಸದೊಳಗಡೆ ಆಗುತ್ತೆ ಅಂತ ಬಿಟ್ಟು ನಮಗೆ ಮನವರಿಕೆ ಆಗಿದೆ. ಇಲ್ಲಿ ನಾವು ನಿಚ್ಚಳವಾದಂಥ ಬಹುಶಃ ಏನು ಇನ್ನೂರ ನಲವತ್ತು ಮತ ಅಂತರ ಇದೆ, ಬಹುಶಃ ಇನ್ನೂ ಜಾಸ್ತಿ ಆದರೂ ಬರಬಹುದು. ಇದು ನಮಗೆ ನಮಗೆ ಇದರಲ್ಲಿ ಮೂರನೇ ಸಲ ನಾವು ಎದುರಾಳಿಗಳನ್ನ ಸೋಲಿಸ್ತೀವಿ ಅನ್ನೋದ್ರಲ್ಲಿ ನಮಗೆ ಅನುಮಾನನೇ ಇಲ್ಲ. ಮಾನ್ಯ ನಂಜೇಗೌಡರು ಮತ್ತೆ ಇದು ಜನಾಶೀರ್ವಾದ ಸಿಕ್ಕೇ ಸಿಗ್ತದೆ ಅಂತ ಹೇಳ್ಬಿಟ್ಟು ನಾನು ತುಂಬ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ.
ಇಲ್ಲ ಸರ್, ಆತಂಕ ಏನಾರು ಇದೆಯಾ ಮಾಲೂರು ಕಾಂಗ್ರೆಸ್ ಅಲ್ಲಿ ಅಂತ?
ನಮಗೆ ಆತಂಕನೇ ಇಲ್ಲ. ಆತಂಕ ಇರೋದು ವಿರೋಧ ಪಕ್ಷದವ್ರಿಗೆ. ಅದಕ್ಕೇನೆ ಅವರೆಲ್ಲನೂ ಸಹ ಮಾತಾಡ್ತಾ ಇದ್ದಾರೆ. ಪ್ರಜ್ಞಾವಂತ ಜನ ಸಹ ಇದನ್ನ ನೋಡ್ತಾ ಇದ್ದಾರೆ. ನಿಜವಾಗ್ಲೂ ಸಹ ಮತ್ತೆ ನಂಜೇಗೌಡರಿಗೆ ಇದು ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ಬಿಟ್ಟು ಜನಗಳಲ್ಲಿ ಮನವರಿಕೆ ಆಗಿದೆ. ನಮಗೂ ಸಹ ಕಾರ್ಯಕರ್ತರಿಗೂ ಮತ್ತು ಮುಖಂಡರಿಗೂ ಸಹ ಮತ್ತೆ ನಾವು ಮರು ಎಣಿಕೆಯಲ್ಲಿ ನಾವು ಮುಂದೆ ಇರ್ತೀವಿ, ಗೆದ್ದೇ ಗೆಲ್ತೀವಿ, ಇದರಲ್ಲಿ ಏನು ಮಾರ್ಪಾಡಿಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಜಿಲ್ಲೆಯಲ್ಲಿ ಯಾರು ಸಚಿವರಾಗಬೇಕು ಅಂತ ಹೇಳಿ ತಾವೇನಾದ್ರು ಪ್ರಸ್ತಾವನೆ ಕಳಿಸ್ತೀರಾ ಅಂತ?
ಹಾಂ, ನಮಗೆ ಆ ವಿಚಾರದಲ್ಲಿ ಅದು ಹೈಕಮಾಂಡ್ ನಿರ್ಧಾರ ಆಗ್ತದೆ ಮತ್ತು ಎಲ್ಲ ಶಾಸಕರುಗಳು ಅದು ನಿರ್ಧಾರ ಮಾಡೋಂಥದ್ದು. ಜಿಲ್ಲಾಧ್ಯಕ್ಷನಾಗಿ ನಂದೇನೋ ಅಭಿಪ್ರಾಯಗಳು ಇರೋದಿಲ್ಲ. ಅದು ಅದು ಯಾರು ಜಿಲ್ಲಾ ಮಂತ್ರಿಗಳಾಗ್ತಾರೆ ಅವ್ರ ಜೊತೆ ಇದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋಂಥದ್ದು ಅಷ್ಟೇ. ಈಗ ನೋಡಿ, ಈಗ ಬೈರತಿ ಸುರೇಶ್ ಅವರು ಇದ್ದಾರೆ, ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹೈಕಮಾಂಡ್ ಬೇರೆ ಯಾರಿಗಾದ್ರೂ ಹೇಳಿದ್ರೆ ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಇದರಲ್ಲಿ ಬೇರೆ ಏನೂ ಇಲ್ಲ.
ಸರ್, ಸಂಭ್ರಮಾಚರಣೆ ಹೇಗ್ ಮಾಡ್ತೀರಾ ಅಂತ?
ಸಂಭ್ರಮಾಚರಣೆ ಎಮ್ ಎಲ್ ಎ ಅವರು ಹೇಳಿದ್ರಲ್ಲ, ಕಾರ್ಯಕರ್ತರು ಖುಷಿಯಿಂದ, ಯಾಕಂತಂದರೆ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಸಿದ್ದರಾಮಯ್ಯನವರ ನೇತೃತ್ವ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವ ಇವತ್ತು ತುಂಬ ಚೆನ್ನಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇದೆ ಸರ್ಕಾರನ. ಅದಕ್ಕೆ ಅದ್ರ ಜೊತೆಗೆ ಎಮ್ ಎಲ್ ಎ ಅವರು ಮರು ಎಣಿಕೆಯಲ್ಲಿ ಮತ್ತೆ ವಿಶೇಷವಾಗಿ ಗೆಲ್ತಾರೆ ಅಂತಂದರೆ ನಾವೆಲ್ಲ ದೊಡ್ಡ ಸಂಭ್ರಮಾಚರಣೆ ನಾವು ಮಾಡೇ ಮಾಡ್ತೀವಿ. ಅದರಲ್ಲಿ
ಮುಖ್ಯಮಂತ್ರಿಗಳನ್ನ ಕರೆಸಿ ಸಂಭ್ರಮಾಚರಣೆ ಮಾಡ್ತೀರಾ ಅಂತ?
ಅದು ನೋಡೋಣ, ಕಾರ್ಯಕರ್ತರು ಏನು ಮಾಡಿದ್ರು ನೋಡೋಣ ಅದು. ಯಾಕಂತಂದರೆ ಮುಖ್ಯಮಂತ್ರಿಗಳು ಬರೋ ಕಾರ್ಯಕ್ರಮ ಇದೆ, ಅದ್ರ ಜೊತೆಗೆ ಈ ಕಾರ್ಯಕ್ರಮವನ್ನು ಮಾಡೋದು ಏನೋ ನೋಡೋಣ. ಅದು ಅದು ನಮ್ಮ ಕಾರ್ಯಕರ್ತರ ಕಾರ್ಯಕರ್ತರು ಬಿಟ್ಟ ವಿಚಾರ. ನಮಸ್ತೆ.